ಹಿಂದೆ ಎಂದು ತಿಂದು ಇಲ್ಲ, ಮುಂದೆ ಎಂದು ಸಿಗೋದಿಲ್ಲ, ಜನುಮ ಜನುಮದನು ನೆನಪಲಿ ಉಳಿಯುವ.
ಬಿಸಿ ಬಿಸಿ ಸೀಗಡಿ ಆಮ್ಲೆಟ್ ಮಾಡಿಕೊಡಲೆ ನಾನು.
ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್. ಇವತ್ತು ಒಂದು ಸ್ಪೆಷಲ್ ಐಟಮ್ ಟ್ರೈ ಮಾಡ್ತಾಯಿದ್ದೀನಿ. ಹೆಸರು ಏನಂತಲೇ ಗೊತ್ತಿಲ್ಲ, ನಾನೇ ಹೆಸರಿಡ್ತಾಯಿದ್ದೀನಿ. ಆಮ್ಲೆಟ್ ಸೀಗಡಿ ಅಥವಾ ಸೀಗಡಿ ಆಮ್ಲೆಟ್. ಇದಕ್ಕೆ ಬೇಕಾಗಿರೋ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸೀಗಡಿ ಸ್ವಲ್ಪ ಸಣ್ಣ ಇರುತ್ತೆ ನೋಡಿ, ಫುಲ್ ಸಣ್ಣ ಇರೋದು, ಹುರ್ಕೊಬೇಕಷ್ಟೇ. ಮೊಟ್ಟೆ, ಆ ಮೊಟ್ಟೆನ ಹೊಡ್ಕೊಂಡು ಹಾಕ್ಕೊಬೇಕಾದ್ರೆ ಒಂದೊಂದೇ ಮೊಟ್ಟೆ ಈ ಬಟ್ಲಿಗೆ ಹಾಕ್ಕೊಂಡು ಇದಕ್ಕೆ ಹಾಕ್ಕೊಳ್ಳಿ. ಏನೋ ಮೊಟ್ಟೆ ಸ್ಪಾಯ್ಲ್ ಆಗಿದರೆ ಎಲ್ಲ ಮಿಕ್ಸ್ ಆಗೋದು ಅವಾಯ್ಡ್ ಆಗುತ್ತೆ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ಇಲ್ಲಿರೋ ಮೊಟ್ಟೆಗಳೆಲ್ಲನೂ ಇದಕ್ಕೆ ಹಾಕ್ಕೊಂಬಿಡೋಣ, ಹೊಡ್ಕೊಂಡು ಒಂದೊಂದೇ ಸಿಂಗಲ್ ಸಿಂಗಲ್. ಏನಿದು ಅಡುಗೆ ವ್ಲಾಗ್ ಮಾಡ್ತಾಯಿದ್ದೀನಿ ಅಂದ್ಕೊಂಬೇಡಿ, ಅಡುಗೆ ಬರಲ್ಲ ನಮಗೆ, ಸುಮ್ಮನೆ ಏನೋ ಟ್ರೈ ಮಾಡೋಣ ಅಂತ ಏನೋ ಐಡಿಯಾ ಬಂತು. ಸೀಗಡಿ ಬೇರೆ ತಂದಿಟ್ಟು ಒಂದು three four months three four months ಇನ್ನೂ ಜಾಸ್ತಿನೇ ಆಗಿತ್ತು. ಸೊ ಏನೋ ಟ್ರೈ ಮಾಡೋಣ ಅಂದ್ಬಿಟ್ಟು ಐಡಿಯಾ ಬಂತು, ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಹೆಸರೇ ಗೊತ್ತಿಲ್ಲ ಅಂದಿದ್ದು, ಸೀಗಡಿ ಆಮ್ಲೆಟ್ ಹೆಸರಿಟ್ಬಿಟ್ಟಿದ್ದೀನಿ. ಸ್ಟಾರ್ಟ್ ಮಾಡೋಣ. ಫಸ್ಟು ಈ ಸೀಗಡಿನ ಚೆನ್ನಾಗಿ ಬಾಣಲಿಲಿ ಹಾಕಿ ಹುರ್ಕೊಳ್ಳಿ, ಕ್ರಿಸ್ಪಾಗಲಿ ಸ್ವಲ್ಪ ರೆಡ್ ಕಲರು. ಈ ಕಡೆ ಮೊಟ್ಟೆ ಹನ್ನೆರಡು ಹೊಡ್ಕೊಂಡಿದ್ದೀನಿ. ಇದಕ್ಕೆ ಈಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮೂರು ಮಿಕ್ಸ್ ಮಾಡ್ಕೊಂಡು ಉಪ್ಪು ಖಾರ ಹಾಕ್ಕೊಂಡು ತಿರುಗಿಸಿ ರೆಡಿ ಇಟ್ಕೊಬೇಕು. ಇಷ್ಟೇ ಬೇಸಿಕ್ ಸ್ಟೆಪ್. ನೆಕ್ಸ್ಟ್ ಏನು ಮಾಡಬೇಕು ಮುಂದೆ ನೋಡಿ. ಹನ್ನೆರಡು ಮೊಟ್ಟೆ ಹಾಕ್ಕೊಂಡೆ. ಹನ್ನೆರಡು ಮೊಟ್ಟೆಗೆ ಎಷ್ಟು ಬೇಕೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಸ್ಟೀರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಡ್ರೆ ಪಕ್ಕ. ಬೇಸಿಕ್ ಆಮ್ಲೆಟ್ಗೆ ಏನು ಮಾಡಬೇಕು ಅದು ರೆಡಿ. ಐಟಮ್ಸ್ ರೆಡಿ. ಹೆಂಚು ಕಾಯ್ತೈತೆ, ಎಣ್ಣೆ, ಆ ಕಡೆ ಸೀಗಡಿ, ನಾಲ್ಕು ಐಟಮ್ ಪಕ್ಕ ಪಕ್ಕ ಇಟ್ಕೊಂಡು ರೆಡಿ ಇರಿ. ಏನು ಮಾಡ್ಬೇಕಂತ ತೋರಿಸ್ತೀನಿ. ಇದು ಫಸ್ಟ್ ಟ್ರೈ. ಚಿಕ್ಕದಾಗಿ ಹಾಕ್ಕೊಳ್ಳಿ, ದೊಡ್ಡದು ಮಾಡಬೇಡಿ, ಸ್ಪ್ರೆಡ್ ಆಗಬಾರ್ದು, ಸ್ವಲ್ಪ ತಿಕ್ನೆಸ್ ಇರಬೇಕು. ಸೊ ಮೊಟ್ಟೆ ಬೇಯಲಿ. ಮೊಟ್ಟೆ ಬೇದ್ಮೇಲೆ ಸೀಗಡಿನ ಹಾಕೋಣ, ಹೆಂಗೆ ಅಂತ ತೋರಿಸ್ತೀನಿ, ವೆಯ್ಟ್ ಮಾಡಿ. ಸೊ ಫಸ್ಟ್ ಇದು ಎತ್ತ ಥರ ರೆಡಿ ಮಾಡ್ಕೊಳ್ಳಿ, ಆವಾಗ ಈಸಿ. ನೋಡಿ, ಎತ್ತ ಥರ ರೆಡಿ ಇದೆ. ಸೊ ಇವಾಗ ಏನು ಮಾಡ್ತೀನಿ, ಒಂಚೂರು ಸೀಗಡಿ ತೊಗೊಂಡು ಇದರ ಮೇಲೆ ಹೀಗೆ ಉದುರಿಸೋದು. ನೀವು ನೋಡಿರ್ಬೋದು ಆನಿಯನ್ ದೋಸೆ ಹೇಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಅದೇ ಕಾನ್ಸೆಪ್ಟು ಆನಿಯನ್ ದೋಸೆ ಮಾಡೋ ಥರ. ಇದನ್ನು ನೆಕ್ಸ್ಟು ತಿರುಗಿಸಿ ಒಂಚೂರಿಗೆ ಪ್ರೆಸ್ ಮಾಡಿಬಿಟ್ಟು ತಿರುಗಿಸ್ಬಿಡೋದು. ನೋಡೋಣ ಹೇಗೆ ಬರುತ್ತೆ ಅಂತ. ಇದು ಫಸ್ಟ್ ಟ್ರೈ, ನೋಡೋಣ. ನೋಡಿ ಆಗಿದೆ ಫಸ್ಟು ಟ್ರೈ ಇದು. ನಾವು ಅಮ್ಮಂಗೆ ಕೊಡ್ತಾಯಿನಿ ಟ್ರೈ ಮಾಡೋಕ್ಕೆ, ಮಾಡಿ ಅವ್ರು ತಿಂದ್ಬಿಟ್ಟು ಹೇಳ್ತಾರೆ ಹೆಂಗಿದೆ ಅಂತ. ನೋಡೋಣ, ನಾವು ನೆಕ್ಸ್ಟ್ ರೆಡಿ ಮಾಡ್ಕೊತಾ ಇರ್ತೀವಿ. ಹಾಂ,
ವಾವ್, ಸೂಪರ್,
ಏಯ್, ನಾಟಕ ಥರ ಹೇಳ್ಬಾರ್ದು, ನ್ಯಾಚುರಲಾಗಿ ಕರೆಕ್ಟಾಗಿ ತಿಂದು ಹೆಂಗಿದೆ ಅಂತ ಹೇಳು ಕರೆಕ್ಟಾಗಿ.
ತುಂಬ ಚೆನ್ನಾಗಿದೆ.
ಇನ್ನೊಂದ್ಸರಿ ತಿನ್ನು,
ತಿಂತಾ ಇದ್ದಂಗೆ ಗರಂ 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 ಅಂತ ಇದೆ.
ತಿಂದ್ಬಿಟ್ಟು ಟೇಸ್ಟ್ ಹೆಂಗಿದೆ ಹೇಳು.
ತುಂಬ ಚೆನ್ನಾಗಿದೆ, ಗರಂ ಗರಂ ಅಂತ ತುಂಬ ಚೆನ್ನಾಗಿದೆ.
ಆ ಸೀಗಡಿ ಮೀನು ಬಾಯಿಗೆ ಸಿಗುತ್ತಾ ತಾನೇ?
ಹ್ಞೂ ಹ್ಞೂ
ಅದು ಸಿಕ್ಕಿದಾಗ ಹೆಂಗೆ ಅನ್ಸುತ್ತೆ ಮೊಟ್ಟೆ ಜೊತೆ?
ಮೊಟ್ಟೆ ಜೊತೆ ತಿಂತಾಯಿದ್ರೆ ಸೂಪರ್ ಸೂಪರ್.
ಹ್ಞೂ, ಎಗ್ ಬುರ್ಜಿ ಮಾಡ್ಕೊಂಡು ತಿಂದಿರ್ತೀವಿ. ಸೂಪರಾಗಿ ಬರ್ತಾಯಿದೆ, ಮಸ್ಟ್ ಟ್ರೈ ಇದು. ಯಾರ್ಯಾರಿಗೆ ಅಂದರೆ ಸೀಗಡಿ ಮೀನು ಇಷ್ಟಪಡೋರಿಗೆ, ಮೊಟ್ಟೆ ಇಷ್ಟಪಡೋರಿಗೆ ಸಗದ ಬರ್ತದೆ. ಟ್ರೈ ಮಾಡಿ ನೋಡಿ, ಸಗದ ಬಂದಿದೆ. ಒಳ್ಳೆ ಮದ್ದೂರು ವಡೆ ಥರ ಕಾಣುತ್ತೆ, ಬಟ್ ಮದ್ದೂರು ವಡೆ ಅಲ್ಲ ಇದು, ಆಮ್ಲೆಟ್ ಸೀಗಡಿ, ಇಲ್ಲಾಂದರೆ ಸೀಗಡಿ ಆಮ್ಲೆಟ್. ಸೊ ಯಾರು ಸೀಗಡಿ ಮೀನು ಇಷ್ಟ ಇದೆ ಟ್ರೈ ಮಾಡಲೇಬೇಕು. ಈ ಥರ ಸಾಕಾಗಿದೆ. ಈವ್ನಿಂಗ್ ಸ್ನ್ಯಾಕ್ಸ್ ಆದರೂ ಓಕೆ, ಊಟಕ್ಕೆ ನೆಂಚ್ಕೊಳ್ಳೋಕ್ಕಾದ್ರೂ ಓಕೆ, ಹಂಗೆ ತಿನ್ನೋಕ್ಕಾದ್ರೂ ಓಕೆ, ಸೂಪರ್. ಸೊ ಹನ್ನೆರಡು ಮೊಟ್ಟೆಗೆ ಒಂದು ಒಂಬತ್ತು ಆಮ್ಲೆಟ್ ಆಗಿದೆ, ಸೂಪರಾಗಿದೆ. ಅನ್ನದ ಜೊತೆ ನೆಂಚ್ಕೊಂಡು ತಿಂದು ಹೇಗಿದೆ ಅಂತ ರಿವ್ಯೂ ಕೊಡ್ತೀನಿ. ಹಂಗೆ ತಿನ್ನೋಕ್ಕೊಂದು ಸಖತ್ತಾಗಿದೆ, ಅನ್ನದ ಜೊತೆ ತಿನ್ಕೊಂಡು ರಿವ್ಯೂ ಕೊಡ್ತೀನಿ, ನೋಡೋಣ. ಓಕೆ, ಸೊ ಅನ್ನ ಸಾಂಬಾರು ಜೊತೆ ನೆಂಚ್ಕೊಂಡು ತಿನ್ನೋಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾಯಿನಿ, ನೋಡೋಣ ಬನ್ನಿ ಹೇಗಿರುತ್ತೆ ಅಂದ್ಬಿಟ್ಟು. ಕಲಿಸ್ಕೊಂಡು ತಿಂತೀನಿ. ಒನ್ ಒಂದು ಟೆನ್ ಸೆಕೆಂಡ್ಸ್ ವೆಯ್ಟ್ ಮಾಡಿ. ಫಸ್ಟು ಒಂದು ಡೈರೆಕ್ಟ್ ಪೀಸ್ ಟ್ರೈ ಮಾಡೋಣ ಹೆಂಗಿದೆ ಅಂತ. ಒಳ್ಳೆ ನೋಡ್ಬೋದು, ಸಖತ್ತಾಗಿ ಒಳ್ಳೆ ಕಚ್ಕೊಂಡಿದೆ, ಏನು ಉದ್ರದು ಉದುರೋ ಥರ ಎಲ್ಲ ಇಲ್ಲ, ಸೂಪರಾಗಿದೆ. ಸೂಪರ್. ಸೀಗಡಿ ಮೀನು ಇಷ್ಟಪಡೋರ್ಗಂತೂ ಒಳ್ಳೆ ಇದೊಂದು ಟ್ರೈ ಮಾಡಲೇಬೇಕು, ಸಖತ್ತಾಗಿದೆ. ಎಗ್ ಬುರ್ಜಿಲಿ ಏನಾಗುತ್ತೆ, ಸೀಗಡಿ ಮೆತ್ತ ಮೆತ್ತಗಾಗ್ಬಿಟ್ಟು ಮಿಕ್ಸ್ ಆಗಿಬಿಡುತ್ತೆ. ಇದರಲ್ಲಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಒಳ್ಳೆ ಫ್ರೈಡ್ ಥರ ಟಾಪಲ್ಲೇ ಸಿಗುತ್ತಲ್ಲ, ಅಗೀತಾ ಇದ್ದರೆ ಎಗ್ಗು ಇದು ಕಾಂಬಿನೇಷನ್ ಸೂಪರ್. ಓಕೆ, ಇಲ್ಲಿಗೆ ಇವತ್ತಿಂದು ವ್ಲಾಗ್ ಅಂತ ಹೇಳಲ್ಲ ಇದನ್ನು, ಇದು ಬಂದು ಅಡುಗೆ ಏನೋ ಹೇಳ್ತಾರಲ್ಲ ಅದಾಗೋಯ್ತು ಈ ವಿಡಿಯೋ. ಬಟ್ ನಿಮಗೆ ತೋರಿಸ್ಬೇಕಿತ್ತು ಇದೊಂದು ರೆಸಿಪಿ. ನಾನು ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೆ, ಎಲ್ಲೂ ನಾನು ತಿಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದು. ನಾನು ಎಲ್ಲಿದ್ದನ್ನು ನೋಡಿರಲಿಲ್ಲ. ಸೊ ನೀವು ಟ್ರೈ ಮಾಡ್ಕೊಂಡು ತಿನ್ನಲಿ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿನಿ. ಟ್ರೈ ಮಾಡ್ಕೊಂಡು ತಿನ್ನಿ. ಬಾಯ್, ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ.
ನಾನು ನಿಮ್ಮವನು, ನಿಮ್ಮ ಮನೆಯವನು, ನಾನು ನಿಮ್ಮವನು.